ಹೊರಗಿಂದ ಬರ್ತಾನಿ ಮಾಡಿ
ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡ್ತೇನ. ಕಬ್ಬಿನ ಹೊಲದಾಗ ಒಬ್ಬ ಕುಂತ ಅಳತೇನ, ಗೆಳತಿ ನಿನ್ನ ಚಿಂತ್ಯಾಗ ಜೀವ ಬಿಡತೇನ.
ಯಾಕ
ಹುಲಿವಲ್ಲಂದರು ಬಿಡವಲ್ಲಿ, ನಮ್ಮತ್ತಿ ಅಂದರು ಬಿಡವಲ್ಲಿ, ಅಲಿವಲ್ಲಂದರು ಬಿಡವಲ್ಲಿ, ನಮ್ಮತ್ತಿ ಅಂದರು ಕುಡಿವಲ್ಲಿ. ಈ ಗೆಳತಿ ಮಾಡಿ ನನ್ನ ಹಾದಿಗೆ ಬರವಲ್ಲಿ, ಪ್ರೀತಿ ಮಾಡಿ ಗೆಳತಿ ನನ್ನ ಬಿಟ್ಟಾದಿ ಗಲ್ಲಿ.
ಮುಟ್ಟಿಲ್ಲ ಲವ್ವರ ಮನ್ಸ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ, ಊರ ಬಿಟ್ಟ ಅಳತೀಯಾಕ, ಒಳ್ಳೆ ಒಗತಾನ ಗೆಳತಿ ನಂದ. ಜಗಳ ಹಚ್ಚಬ್ಯಾಡ ಊರಿಗೆ ಬಂದ, ಜಗಳ ಹಚ್ಚಬ್ಯಾಡ ಊರಿಗೆ ಬಂದ.
ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ಸಂತಿಗೆ ಬಂದಾಗ ಬೆಟ್ಟಾಗ ನನ್ನ ಗೆಳೆಯ, ನೀರ ತರತೀದಿ ಕಣ್ಣಾಗ ನನ್ನ ಗೆಳೆಯ, ನನ್ನ ಮರೆತು ಯಾಕಿರ್ತಿ ಊರಾಗ.
ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ, ಗೆಳತಿ ನಿನ್ನ ಚಿಂತ್ಯಾಗ ನನ್ನ ಸಂತಿ ಮುಗಿದೋತ. ಹಾಳ ಜೀವ ಉಳದೈತಿ ಊರಾಗ ನನ್ನ ಗೆಳತಿ, ಮೊದಲಿನಂಗ ಉಳದಿಲ್ಲ ನಾನೀಗ.
ಮಹಡಿ ಮಣಿ ಮರತ ಬರತೇನ ಜೋಡ, ನನಗ ಸಾಕೋ ಗೆಳೆಯ ನಿನ್ನ ಗೋಪಿ ಗೋಡ. ನಾನಿನಾಗ ಜೋಡ ನೀ ನನಗ ಜೋಡ, ಅಗಲಿ ಅಳುವುದಕ್ಕಿಂತ ಸಾಯೋದು ಪಾಡ. ನಾನಿನಾಗ ಜೋಡ ನೀ ನನಗ ಜೋಡ, ಅಗಲಿ ಅಳುವುದಕ್ಕಿಂತ ಸಾಯೋದು ಪಾಡ.
ಗುಬ್ಬಿ ಗೋಡಿದ್ದಂಗ ಗುಡಿಸಲು ನನ್ನ ಬಡವನ ಬಾಗಿಲ ಕೊಮ್ಮೆ ನೀ ನೋಡು ಬಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆ ಅಂತೇಳಿ ಒಗಿ ಬ್ಯಾಡ ಕೊಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆ ಅಂತೇಳಿ ಒಗಿ ಬ್ಯಾಡ ಕೊಂದ. ಗುಬ್ಬಿ ಗೋಡಿದ್ದಂಗ ಗುಡಿಸಲು ನನ್ನ ಬಡವನ ಬಾಗಿಲ ಕೊಮ್ಮೆ ನೀ ನೋಡು ಬಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆ ಅಂತೇಳಿ ಒಗಿ ಬ್ಯಾಡ ಕೊಂದ. ನಿನ್ನ ಮಹಡಿಗಿಂತ ನನ್ನ ಗುಡಿಸಲು ಚಂದ, ಒಲ್ಲೆ ಅಂತೇಳಿ ಒಗಿ ಬ್ಯಾಡ ಕೊಂದ.
ಗೆಳತಾನ ಮರತ ಮಲಗ ಬ್ಯಾಡೋ ಗೆಳೆಯ, ಸುಮ್ಮಯ ಕಳತಿ ಗೆಳತಾನ ಮರೆತ ಮರದ ಬ್ಯಾಡ ಗೆಳೆಯ ಸುಮ್ಮಯ ಕಳತಿ. ನಿನ್ನೆ ಉದಯಲ್ಲಿ ಚೀಟಿ ಕಲ್ಲು ಅಲ್ಲ ನಿನ್ನ ರೀತಿ ಬಾರ ಬಾರ ಮನೆಯಾಗ ಕಟ್ಟಿ ಪ್ರೀತಿಯ ಬುತ್ತಿ. ಮುಜೆ ತೇರೆ ಜೈಸ ಲಡಕಾ ಮಿಲ್ ಜಾಯೇಗೋ ಕ್ಯಾ ಬಾತ್ ಹೋ, ಮುಜೆ ತೇರೆ ಜೈಸ ಲಡಕಾ ಮಿಲ್ ಜಾಯೇಗೋ ಕ್ಯಾ ಬಾತ್ ಹೋ.
ನೀ ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ. ನಗುವುದು ಬಿಡವಲ್ಲಿ, ನನ್ನ ಮರೆತರು ಮರಿವಲ್ಲಿ. ಹಿಂಜಾಕೆಯಲ್ಲಿ ಬಾಳಿ ನನ್ನ ಕೊಲ್ಲುವುದು ಬಿಡವಲ್ಲಿ. ಹಿಂಜಾಕೆಯಲ್ಲಿ ಬಾಳಿ ನನ್ನ ಕೊಲ್ಲುವುದು ಬಿಡವಲ್ಲಿ.
ಕಣ್ಣಾಗ ಒಗದಾರ ಮುಸುಕ ಮಾರಿಗೆ ಹಾಕ್ಯಾರ ಮುಸುಕ. ಬರಲಿಲ್ಲ ನೀ ನನ್ನ ಬಲಕ ಅಳುದಾಕ ನೀ ಯಾರ ಎಣಕ. ಬರಲಿಲ್ಲ ನೀ ನನ್ನ ಬಲಕ ಅಳುದಾಕ ನೀ ಯಾರ ಎಣಕ. ನೀ ಕೊಡಿಬ್ಯಾಡ ತಲೆ ಕೆಟ್ಟ ಅನಿ ಅಂತ ತಲೆ ಮುಟ್ಟ.
ಮತ್ತೇನ್ರಿ ಬಯಾರ, ಯಾರ ಹೊಲಕ್ ಮೇಗ್ ಹೋಗಿರ್ರಿ?
ಯಾರ ಹೊಲಕ್ ಯಾಕೆ ಹೋಗ್ಲಿ ಓ ಮಂಜು, ಸಂಜು ಇದ್ದ ಬಾಜು ಕವನ ಮಾಡಿ ಕಳ್ಸ್ಯಾನ ಪೂರ.
ಹಾ, ಆ ಸಂಜು ಮಾಡಿ ಕೈತಾನು. ಅಯ್ಯೋ ಚೇ ಚೇ ಚೇ, ನೀನು ಸಣ್ಣಾಗಿರ್ತಾನ.
ಸುಮ್ಲಾಂಗ I I ನಗತಾನ ನಗತಾನ.
ಛೀ ಕಳ್ಳ.
ಯಾ
ಲಕ್ಷ್ಮೀ ರಮಣ ಗೋವಿಂದ. ಎಲ್ಲವ್ವ ನೀನ ಹಾಲು ಊದ ಊದ ಬಾರ ಅಗ್ನಿ ಸಾಕ್ಷಿ.
ಓಹೋ, ನೀವಾ ನಮ್ಮ ಹಳಿ ಡಬ್ಬಿ ಸೇವಂತಿಯ?
ಹಾ, ನಾನ ಕಾಕ ನಿಮ್ಮ ಹಳೆ ಡವ್ವು.
ನಾ ಬೆಕ್ಕ ಹಿಡ್ಯಾವಲ್ಲ ಹುಡುಗಿ, ನಾ ಬೆಕ್ಕ ಹಿಡ್ಯಾವಲ್ಲ. ನಿಮ್ಮಂತ ಹರಿಯದ ಹುಡುಗಿಯರ್ ಪಲ್ಕರ್ ಹಿಡ್ಯಾವ, ಹುಡುಗಿ ಪಲ್ಕರ್ ಹಿಡ್ಯಾವ.
ಅವು ನನ್ನ ಪರ್ಕಾರದಾಗಿನ ಪಾರ್ಲೆ ಬಿಸ್ಕೇಟ. ನನ್ನ ಪರ್ಕಾರ ನೀ ಹಿಡಿಬೇಕಂದ್ರ ನಮ್ಮ ಅಪ್ಪನ ಪರ್ಮಿಷನ್ ಬೇಕು.
ನಿಮ್ಮ ಅಪ್ಪನ ಪರ್ಮಿಷನ್ ಹಾಕ್ಬೇಕು ಬಿಡ ಹುಡುಗಿಯ. ನಂದ ಮನಸ್ಸು ಒಂದಿದ್ರ ನಿಮ್ಮ ಅಪ್ಪನ ಪರ್ಮಿಷನ್ ಹಾಕ್ಬೇಕಾ ಹುಡುಗಿಯ? ಅಂದ್ರ ಇಂದ ಮಾಡು ಹುಡುಗಿ ಫಸ್ಟ್ ನೈಟ. ನೀವು
ಫಸ್ಟ್ ನೈಟ್ ಅಲ್ಲಿಪ್ಪ, ನಿನ್ ಫಸ್ಟ್ ನೈಟು ಬೇಡ, ಲಾಸ್ಟ್ ನೈಟು ಬೇಡ. ಹೆಂಗ ಬಂದಿ ಹಂಗ ಮುಚ್ಕೊಂಡ್ ಜಾಗ ಖಾಲಿ ಮಾಡು.
ಮಾತ್ನಾಗ ಮಾಳು ಮಾಡಿ ಹೋಗ್ಬೇಡ ಹುಡುಗಿಯ. ಹೋಗುವಾಗ ಇನ್ನೊಂದ ಹಾಡಿ ಹೋಗುನು.
ಈ ಯಾರ ಹೊಲಕ್ಕೆ ಹೋಗಿದ್ದೆ ಹುಡುಗಿ ಮೇವಿಗೆ?
ಇವಂದ ಚಾ ಕುಡಿಸ್ಬೇಕ ನಾ, ಇಲ್ಲಾಂದ್ರ ನಿಚ್ಚಳ ಆಗಲ್ಲ ಇವ. ಯಾರ ಹೊಲಕ್ ಯಾಕೆ ಒಯ್ಲು ಒಯ್ಕೊಲ್ಲ ಒಳ್ಳೆ ಮಳ ಅದನ್ನ ಹೇಳ. ಸಂಜೆ ಎದ್ದ ಅವನ ಮಾಡ್ ಕಳ್ಸನ್ ಪೂರ.
ಆ ಸಂಜೆ ಮಾಡಿ ಕಳ್ಸ್ಯಾನು.
ಆ ಅವನ ಮಾಡಿ ಎಲ್ಲಾ ಕಳ್ಸ್ಬಿಟ್ಟ.
ಹೋದ್ರಪ್ಪ, ನನ್ನ ಮಾನ ಮರ್ಯಾದೆ ಹೋತ.
ನೀ ಬರುದು ನನಗ ತಿಳಿತಲ್ಲೇ, ನೀ ಬಂದ್ರ ನನಗ ಸೋಲಿಲ್ಲ.
ಯಾರಿಗೂ ಇಲ್ಲ ಇಲ್ಲ.
ಏ ಸುಂದ್ರಿ ನೀ ಹಗರಿಲ್ಲ, ಕೊಳವಿ ಹುಡುಗಗ ಒಲದಲ್ಲ, ಇಡೀ ನಾಡ ಕರ್ಣ ನಿನ್ನ ಮ್ಯಾಲ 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 ಮ್ಯಾಲ. ನೀ ಬರದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ಏ ಸುಂದ್ರಿ ನೀ ಹಗರಿಲ್ಲ, ಕೊಳವಿ ಹುಡುಗಗ ಒಲದಲ್ಲ, ಇಡೀ ನಾಡ ಕರ್ಣ ನಿನ್ನ ಮ್ಯಾಲ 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 ಮ್ಯಾಲ. ನೀ ಬರದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ತಿರುಗಿ ಬಂದವರೆಲ್ಲ ನಿನಗಿಂತ ಚಲುವೆ ಸಿಗಲಿಲ್ಲ. ಬದಿ ಬಣ್ಣ ಹುಡುಗಿ ಮೈ ಮ್ಯಾಲ, ನೀ ನನ್ನ ಹೆಗುವ ಹಲಗಲ್ಲ. ಮಾಡಿಕೊಂಡ ಬರತೀನಿ ಸ್ಟೈಲ, ಮಾಡಿಕೊಂಡ ಬರತೀನಿ ಸ್ಟೈಲ, ನಿನ್ನ ಮ್ಯಾಲ ಹೋತ ನನ್ನ ಕ್ಯಾಲ. ನೀ ಬರದು, ನೀ ಬರದು, ನೀ ಬರದು ನನಗ ತಿಳಿಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬರದು ನನಗ ತಿಳಿದಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ. ನೀ ಬಂದ್ರ ನನಗ ಸೋಲಿಲ್ಲ, ನೀ ಬಂದ್ರ ನನಗ ಸೋಲಿಲ್ಲ.
ಬಾ ಒಳಗ್ ಬಾ, ಚಾರ್ಜ್ ಮಾಡ ಕಳಿಸ್ತೀನಿ ಬಾ.
ನಡ್ರಿ.